ಪ್ರತಿಮಾ ಹೆಜ್ಜೆಗುರುತು ಪ್ರತಿಮಾ ಟ್ರಸ್ಟ್ ಚನ್ನರಾಯಪಟ್ಟಣ ಪ್ರತಿಮೋತ್ಸವ 2025. ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ ಗೌಡ ಕೆಆರ್, ಉಪ ವಿಭಾಗಾಧಿಕಾರಿಗಳು, ಪಾಂಡವಪುರ, ಮಂಡ್ಯ ಜಿಲ್ಲೆ ಇವರು ಮಾತನಾಡಿ, ಮಕ್ಕಳನ್ನು ಇಂತಹ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿದಷ್ಟು ಮಕ್ಕಳ ಬೌದ್ಧಿಕ ಮಟ್ಟ ಹೆಚ್ಚುತ್ತದೆ, ದೈಹಿಕವಾಗಿ ಸದೃಢರಾಗುತ್ತಾರೆ. ಕಲೆ, ಸಾಹಿತ್ಯ, ನಾಟಕಗಳಲ್ಲಿ ತೊಡಗಿಸುವುದರಿಂದ ಮಕ್ಕಳಿಗೆ ಸಾಮಾಜಿಕ ಕಾಳಜಿ ಹೆಚ್ಚುತ್ತದೆ. ಅದು ಇವತ್ತಿನ ಕಾಲಘಟ್ಟಕ್ಕೆ ಮಕ್ಕಳಿಗೆ ತುಂಬ ಅಗತ್ಯ ಇದೆ. ನಮ್ಮ ಭಾಷೆ, ಜಲ, ಸಂಸ್ಕೃತಿ, ದೇಶಾಭಿಮಾನ, ನಾಯಕತ್ವದ ಗುಣಗಳು ಹುಟ್ಟಬೇಕಾದರೆ ಇಂತಹ ಕಡೆ ಮಕ್ಕಳನ್ನು ಸೇರಿಸಿದಾಗ ಮಾತ್ರ ಬೆಳೆಯಲು ಸಾಧ್ಯ. ಇಲ್ಲವಾದರೆ ಮಕ್ಕಳು ಕೇವಲ ಆಸ್ತಿ, ಹಣ, ಅಂತಸ್ತಿನಲ್ಲಿ ಸಿಲುಕಿ ಭವಿಷ್ಯದಲ್ಲಿ ಕೇವಲ ಸ್ವಾರ್ಥಿಗಳಾಗಿ ಬದುಕುವುದನ್ನು ಕಲಿಯುತ್ತಾರೆ ಹೊರತು ಸಾಮಾಜಿಕ ಕಾಳಜಿ, ದೇಶಾಭಿಮಾನ ಹುಟ್ಟುವುದಿಲ್ಲ ಎಂದು ನೆರೆದಿದ್ದ ಶಿಕ್ಷಕರಿಗೆ, ಪೋಷಕರಿಗೆ ಮಕ್ಕಳನ್ನು ಬೆಳೆಸುವುದರ ಬಗ್ಗೆ ಕಿವಿಮಾತು ಹೇಳಿದರು. ಮಕ್ಕಳ ಕೈಯಲ್ಲಿ ಗಿಡ ನೆಡೆಸಿ, ಪರಿಸರ ಕಾಳಜಿ ಬೆಳೆಸಿ, ಈ ದೇಶದ ನಾಯಕರುಗಳ ಪುಸ್ತಕ ಓದಿಸಿ, ನಾಯಕನ ಗುಣಗಳು ಬರುತ್ತವೆ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಮೊದಲು ಟಿವಿ, ಮೊಬೈಲ್ನಿಂದ ದೂರ ಬಂದು ವಾರಕ್ಕೆ ಒಂದು ಪುಸ್ತಕ ಓದಿ, ನಿಮ್ಮನ್ನು ನೋಡಿ ಮಕ್ಕಳು ಕಲಿಯುತ್ತಾರೆ ಎಂದರು.
ಮಕ್ಕಳಿಗೆ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಬೋಧಿಸುವ ಅವಶ್ಯಕ ಇವತ್ತು ಮಕ್ಕಳೆಲ್ಲ ಏನಾಗಿದೆ ಅಂದರೆ ಮೊಬೈಲ್ನ ಗುಲಾಮರಾಗಿದ್ದಾರೆ. ಇವತ್ತು ಮನೇಶ್ವರದಾಗೆ ತಾಯಿ, ತಂದೆ ಬಾಂಧವ್ಯಗಳಿಲ್ಲ, ಅತ್ತೆ ಮಾವನ ಬಗ್ಗೆ ಪ್ರೀತಿ ವಾತ್ಸಲ್ಯವಿಲ್ಲ. ಕೌಟುಂಬಿಕದಲ್ಲಿ ಮಕ್ಕಳೇನು ಅವಕ್ಕೆ ಯಾವ ಸಂಗತಿ ಯಾವುದು ಅಂದರೆ ಮೊಬೈಲೇ. ಊಟ ಮಾಡ್ಬೇಕಾದ್ರೆ ಮೊಬೈಲ್, ತಿಂಡಿ ತಿನ್ಬೇಕಾದ್ರೆ ಮೊಬೈಲೇ. ಬಹುಶಃ ನಮ್ಮ ಶಂಕರ ಉಮೇಶ್ ಅನ್ನೋಗೆ ಅವೆಲ್ಲ ಅವೆಲ್ಲ ತಳ್ಳಕ್ಕೆ.
ಡಾಕ್ಟರ್ ಮಲ್ಲೇಶ್ ಗೌಡ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಸನ ಇವರು ಮಾತನಾಡಿ, ಪ್ರತಿಮಾ ಟ್ರಸ್ಟ್ ಮಾಡುವ ತರಬೇತಿ ಶಿಬಿರಗಳಲ್ಲಿ ನಿಮ್ಮ ಮಕ್ಕಳನ್ನು ಸೇರಿಸಿ ಪುಣ್ಯದ ಕೆಲಸ ಮಾಡಿದ್ದೀರಿ. ಇವತ್ತಿನ ದಿನಗಳಲ್ಲಿ ಕೆಲವು ಬುದ್ಧಿವಂತ ಮಕ್ಕಳನ್ನು ನೋಡುತ್ತೇವೆ, ಆದರೆ ಅವರು ಎಲ್ಲಿ ಏನಾಗುತ್ತಾರೆ ಎಂಬುದು ತಿಳಿಯುವುದಿಲ್ಲ. ಪ್ರಸ್ತುತ ಮಕ್ಕಳು ಬಂದೀಖಾನೆಯಲ್ಲಿ ಕೊಳೆಯುತ್ತಿದ್ದಾರೆ. ಸಹಜವಲ್ಲದ ಅಸಹಜ ವಿಚಿತ್ರ ನಡವಳಿಕೆಗಳು ನಾವು ಕಾಣುತ್ತಿದ್ದೇವೆ. ಇವತ್ತಿನ ಮಕ್ಕಳಿಗೆ ಚಿಕ್ಕಮ್ಮ, ದೊಡ್ಡಮ್ಮನಿಗೆ ವ್ಯತ್ಯಾಸ ಗೊತ್ತಿಲ್ಲ. ಅವರಿಗೆ ಗೊತ್ತಿರುವುದು ಒಂದೇ, ಆಂಟಿ, ಅಂಕಲ್. ಪಕ್ಕದ ಮನೆಯಲ್ಲಿ ಎಷ್ಟು ಜನರು ಇದ್ದಾರೆ ಎಂಬುದು ತಿಳಿದಿರುವುದಿಲ್ಲ. ಇಂತಹ ವ್ಯವಸ್ಥೆಯೊಳಗೆ ಮಕ್ಕಳನ್ನು ಬೆಳೆಸುತ್ತಿದ್ದೇವೆ. ಆದರೆ ಇಲ್ಲಿ ಯಾವುದೇ ಭಯವಿಲ್ಲದೆ, ಅಂಜಿಕೆ ಇಲ್ಲದೆ, ನಿರ್ಭೀತಿಯಿಂದ ನಿರರ್ಗಳವಾಗಿ ಮಾತನಾಡುವುದನ್ನು ಕಲಿಯುತ್ತಾರೆ. ಇವರು ಯಾವುದೇ ಅಂಜಿಕೆ, ಅಳುಕು ಇಲ್ಲದೆ ಎಲ್ಲವನ್ನು ಮುಕ್ತವಾಗಿ ಕಲಿಯುತ್ತಾರೆ. ಮನೆಯಲ್ಲಿ ಇದ್ದರೆ ಟಿವಿ ಅಥವಾ ಮೊಬೈಲ್ಗಳಿಗೆ ಮಾರು ಹೋಗುತ್ತಾರೆ. ಆದರೆ ಇಲ್ಲಿ ಎಲ್ಲವನ್ನೂ ಕಲಿಯುತ್ತಾರೆ. ಮುಂದೊಂದು ದಿನ ಈ ಮಕ್ಕಳು ಸಮಾಜದಲ್ಲಿ ನಾನು ಹೇಗೆ ಬದುಕಬೇಕು ಎಂಬುದನ್ನು ಚೆನ್ನಾಗಿ ಕಲಿಯುತ್ತಾರೆ. ಜೊತೆಗೆ ಇವತ್ತಿನ ದಿನಗಳಲ್ಲಿ ಕಾಂಕ್ರೀಟ್ ಸಂಸ್ಕೃತಿಯಿಂದ ಹೊರಬಂದು ಸಮಾಜ ಮತ್ತು ಪರಿಸರದೊಂದಿಗೆ ಚೆನ್ನಾಗಿ ಬದುಕುತ್ತಾರೆ ಎಂದರೆ ಬಹಳಷ್ಟು ವಿಷಯಗಳಿವೆ, ಮುಂದೆ ಹಂಚಿಕೊಳ್ಳುತ್ತೇನೆ ಎಂದು ತಿಳಿಸಿದರು.
ಬಂದರು.
ಅವ್ರು ಇವತ್ತು ಏನಾಗಿವ್ರೆ ಅಂತ ನಿಮ್ಗೆ ಖಚಿತವಾಗ್ಲೂ ಹೇಳ್ತೀನಿ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಮಕ್ಕಳು ಬಹಳ ಪ್ರಸಿದ್ಧರಾಗಿದ್ದಾರೆ. ಮುಂದೇನಾಗ್ತಾರೆ ಯಾರಿಗೂ ಗೊತ್ತಿಲ್ಲ. ಮಕ್ಕಳು ಈ ಎಲ್ಲದರಿಂದ ದೂರ ಇರಬೇಕು. ತಂಪಾಗಿ ತಾವು ಆನಂದಿಸ್ಕೊಂಡು ಇಲ್ಲಿ ಮಕ್ಕಳು ಆಡ್ತಿದ್ವಲ್ಲ, ಅಲ್ಲಿ ಸಂತೋಷ ಯಾಕಾಯ್ತು ಅಂದ್ರೆ, ಆ ಯಾವ ಹಮ್ಮು ಬಿಮ್ಮು ಇಲ್ಲದೆ ಅವು ಪಾಡಿಗೆ ಅವು ಬಂದಂಗೆ ಆಡ್ತಿದ್ವು, ಉಲಾಡವು, ತೂಗಾಡ್ತಿದ್ವು. ಅದಿದೆಯಲ್ಲ, ಮಕ್ಕಳಿಗೆ ಹಾಗೆ ಇರ್ಬೇಕದು. ಅದು ಅದೇ ಸಹಜವಾದ ಬೆಳವಣಿಗೆ ಮಕ್ಕಳದು. ಚಿಕ್ಕ ಮಕ್ಕಳೇ ಬಹಳ ಗಂಭೀರವಾಗಿ ಒಳ್ಳೆ ವಿದ್ವಾಂಸರ ತರ ಬಹಳ ಶೋಕಿಯಾಗಿ ನಿಂತ್ಕೊಂಡು ಮಕ್ಕಳು ಹಾಳಾದವು. ಬೇಕಾಗಿಲ್ಲ. ಪೋಷಕರು ಅದನ್ನು ಹಂಬಲಿಸಬೇಡಿ ದಯಮಾಡಿ. ನಾವೇನಾದ್ರೂ ಕೀರ್ತಿ ಹಂಬಲಿಸಿ ಮಕ್ಕಳ ಮೇಲೆ ಒತ್ತಡ ಏರಿದ್ರೆ ಮಕ್ಕಳು ನಲುಗ್ತವೆ. ಅವು ಏನಿದಾವೋ ಅದನ್ನ ನಾವು ಆನಂದಿಸ್ಬೇಕು. ಅದು ಸಹಜವಾದಂತ ಬದುಕು. ನಮ್ಮ ಶಿಕ್ಷಣ ಇದಕ್ಕೆ ಅನುವು ಮಾಡಿಕೊಡ್ತಾ ಇಲ್ಲ. ಸ್ಪರ್ಧಾತ್ಮಕವಾದ ಜಗತ್ತು ಅಂತ ಹೇಳಿಬಿಟ್ಟು ಆ ಸ್ಪರ್ಧಾತ್ಮಕವಾದ ಜಗತ್ತಿಗೆ ಏನ್ ಬೇಕು ಅಷ್ಟನ್ನೇ ನಾವು ಸಿದ್ಧ ಮಾಡ್ತಿದೀವಿ. ಶಾಲೆಯಲ್ಲಿ ಇವತ್ತು ಪ್ರಬಂಧ ಸ್ಪರ್ಧೆಗೆ ಮಕ್ಕಳು ಹೋಗಲ್ಲ, ಚರ್ಚಾ ಸ್ಪರ್ಧೆಗೆ ಮಕ್ಕಳು ಹೋಗಲ್ಲ, ಭಾವಗೀತೆ ಸ್ಪರ್ಧೆಗೆ ಮಕ್ಕಳು ಹೋಗಲ್ಲ. ಅದ್ ಕಟ್ಕೊಂಡು ಏನಾಗಬೇಕು? ಓದ್ಕೋ ಅಂತೀವಿ, ಹೌದಲ್ವಾ? ಆಟಕ್ಕೂ ಹೋಗಲ್ಲ ಮಕ್ಕಳು. PT teachers ಅಂತೂ ಮಕ್ಕಳು ಸಿಗ್ತಾನೆ ಇಲ್ಲ, ಹೌದಲ್ವಾ? ಏನಾಗಿದೆ ಅಂತ ಹೇಳಿ ಅಂದ್ರೆ, ನಾನು ಅದಕ್ಕೆ ಹೇಳಿದ್ದು, ಒಟ್ಟು ಬಂದಿಖಾನೆಯಲ್ಲಿ ಇಟ್ಬಿಟ್ಟಿದ್ದೀವಿ ಅಂತ. ಕನಿಷ್ಠ ಇಂಥ ಕಡೆ ಆದ್ರೂ ಒಂದಷ್ಟು ಮಕ್ಕಳು ಬಂದಿದ್ದಾವೆ, ತಮ್ಮ ತಾವು ತೊಡಗಿಸ್ಕೊಳ್ಬೇಕು. ಇದು ಮನುಷ್ಯನ ಸರ್ವತೋಮುಖವಾದಂತಹ ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ಸಂಗತಿ. ನಾವು ನಾಟಕ ಅನ್ನುವಂತಹದ್ದನ್ನ ಬಹಳ ಕೇವಲವಾಗಿ ನೋಡ್ತೀವಿ. ಆದ್ರೆ ನಾಟಕ ಅನ್ನುವಂತಹ ಒಂದು ಪ್ರಕಾರ ಇದೆಯಲ್ಲ, ಅದು ಅದ್ಭುತವಾದದ್ದು, ಅದ್ಭುತವಾದ ಕಲೆ ಅದು.